ನಮಸ್ಕಾರ ಎಲ್ಲರಿಗೂ. ದಸರಾ ಹಬ್ಬಕ್ಕೆ ನೀವು ಕರ್ಚಿಕಾಯಿ ಮಾಡಕತ್ತಿದ್ರಿ ಅಂತಂದ್ರೆ ನಾವು ಇವತ್ತು ನಿಮ್ಗೆ ಸುಲಭವಾಗಿ ಯಾವ ರೀತಿ ಕರ್ಚಿಕಾಯಿಗಳನ್ನ ಮಾಡ್ಬೋದ್ರಿ, ಅದು ಬೆಲ್ಲ ಹಾಕಿ ಮತ್ತು ಕರ್ಚಿಕಾಯಿ ಹೂರ್ಣ ನೀವು ಮಾಡಿ ಅಥವಾ ಸುಸ್ಲ ಮಾಡಿ ನೀವು ಹೆಂಗೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಾಗ ನಾವು ನಿಮ್ಗೆ ಅತಿ ಸರಳವಾಗಿ ತೋರಿಸ್ಕೊಡ್ತೀವಿ. ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ ಬಾಜು ಬರೋ ಗಂಟಿ ಒತ್ತಿ ಬಿಡ್ರಿ. ನೋಡ್ರಿ ಹೆಂಗೆ ಮಾಡಬೇಕು ಅಂತಂದ್ರೆ ಮೊದಲಿಗೆ ನಾವು ಕನಕ ಮಾಡ್ಕೊಳಕ್ಕೆ ಒಂದು 1.5 ಕಪ್ ಅಂದ್ರೆ 1.5 ಕಪ್ಪಷ್ಟು ಮೈದಾ, 2 ಟೇಬಲ್ ಸ್ಪೂನಷ್ಟು ಚಿರೋಟಿ ರವಾ ತೊಗೊಂಡೋರಿ. ಅದಾದ ನಂತರ ಇದಕ್ಕೇನು ಮಾಡೋಣ, ಸ್ವಲ್ಪ ಉಪ್ಪನ್ನು ನೋಡ್ಕೊಂಡು ಎಟ್ಟು ಬೇಕು ಅಷ್ಟು ಹಾಕಿ ಒಮ್ಮೆ ಅದನ್ನು ಚಂದಂಗೆ ಡ್ರೈ ಮಿಕ್ಸ್ ಮಾಡೋರಿ. ಅದಾದ ನಂತರ ಸ್ವಲ್ಪ ನೀರು ಹಾಕೋನು. ನೀರು ಹಾಕಿ ಗಾರ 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 ತಿರುಗಿಸಿ ಚಂದಂಗೆ ಕಲ್ಸಕ್ಕೆ ಶುರು ಮಾಡೋರಿ. ಒಮ್ಮೆ ಭಾಳ ಸೇನು ಹಾಕೋದು ಬೇಡ, ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟಷ್ಟ ಅಷ್ಟಷ್ಟ ನೀರನ್ನು ನಾವು ಸೇರಿಸ್ಕೊಂತ ಈ ಒಂದು ಹಿಟ್ಟನ್ನು ಕಲ್ಸಕ್ಕೆ ಶುರು ಮಾಡ್ಬೇಕ್ರಿ. ಚಂದಂಗೆ ಈ ರೀತಿ ಕಲಸಿದಾದ ನಂತರ ಅದಕ್ಕೆ ಒಂದಿಟ್ಟು ತುಪ್ಪ ಹಾಕ್ರಿ. ತುಪ್ಪ ಹಾಕಿ ಆಮೇಲೆ ಅದನ್ನು ನೀವು ಸಾಫ್ಟ್ ಆಗುವಂಗೆ ಮಿದ್ರಿ, ಚಲೋ ಆಗ್ತದೆ. ತುಪ್ಪ ಹಾಕಿ ಮಾಡೋದ್ರಿಂದ ಭಾಳ ಮಸ್ತ್ ಆಗ್ತಾವು. ಅದಕ್ಕೆ ಈ ರೀತಿ ಕೈಯಿಂದ ಒತ್ತಿ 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 ನೀವು ನಾದ್ಕೊಳ್ಬೇಕಾಕೈತ್ರಿ. ಏಕದಮ್ ಬರಬ್ಬರಿಯಾಗಿ ನೀವು ಈ ರೀತಿ ಮಾಡಿ ಅದನ್ನು ಒಂದು ಕಡೆ ಮುಚ್ಚಿ ತೆಗೆದಿಟ್ಕೊಂಡ್ಬಿಡ್ರಿ. ಇನ್ನು ಹೂರ್ಣ ಏನು ನಾವು ತೋರಿಸಿದ್ದೀವ್ರಲ್ಲ, ಭಾಳ ಚಲೋತ್ನಂಗಿ ಈಗ ನೋಡ್ತೀರಿ ನೀವು. ಯಾಕ್ರಿ ಅಂತಂದ್ರೆ ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೋಬೋದು, ಯಾವಾಗ ಬೇಕೋ ಅವಾಗ ಕರ್ಚಿಕಾಯನ್ನು ಮಾಡ್ಕೊಳ್ಬೋದು. ಹೆಂಗೆ ಮಾಡೋದ್ರಿ ಅಂತಂದ್ರೆ ಒಂದು ಕಪ್ಪಷ್ಟ ಒಣ ಕೊಬ್ಬರಿ ತುರಿಯನ್ನು ನೀವು ತಗೋರಿ. ಅದನ್ನು ಸ್ವಲ್ಪ ಬಿಸಿ ಮಾಡಿ ಒಂದು ಪ್ಲೇಟ್ನಾಗ ತಕ್ಕೊಂಡ ಇಟ್ಕೋರಿ. ಹಂಗೆ 1 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ಅವನ್ನ ಸ್ವಲ್ಪ ಹುರಿರಿ. ಅದ್ರ ಜೊತೆ ಒಂದು ತೊಲೆ ನೀವೇನು ಮಾಡ್ರಿ ಅಂತಂದ್ರೆ ಗಸಗಸೆ ಹಾಕಿ ಅದನ್ನು ಸ್ವಲ್ಪ ರೋಸ್ಟ್ ಮಾಡಿ. ಆಮೇಲೆ ಬಾದಾಮಿಯನ್ನು ನಾವು ಈ ರೀತಿ ಕಟ್ ಮಾಡಿ ತೊಗೊಂಡಿದ್ದೀವಿ, ಅದ್ರ ಜೊತೆ ಗೋಡಂಬಿನೂ ಕಟ್ ಮಾಡಿ ತೊಗೊಂಡಿದ್ದೀವಿ. ನೀವು ಬೇಕಾಗಿರುವಂತಹ ಡ್ರೈ ಫ್ರೂಟ್ಸನ್ನು ಕಟ್ ಮಾಡಿ ಈ ರೀತಿ ಹುರಿಬೇಕಾಕತ್ರಿ. ಇದನ್ನು ಹುರಿದ ಪ್ಲೇಟ್ನಾಗ ತಕ್ಕೊಂಡು ಇಟ್ಕೊಳ್ಳಿ. ನೋಡ್ಬೋದು ನೀವು ಕೊಬ್ಬರಿ ಎರಡು ಕಡೆ ಮಾಡಿ ಇಟ್ಟಿದ್ದೀವಿ ನಾವು. ಹಂಗೆ ಪುಟಾಣಿ ಅಥವಾ ಹುರ್ಗಡ್ಲೆಯನ್ನು ಅದನ್ನು ಸ್ವಲ್ಪ ರೋಸ್ಟ್ ಮಾಡೋರಿ. ಅದ್ರ ಜೊತೆ ಸ್ವಲ್ಪ ಶೇಂಗಾ ಅನ್ನ ಹಾಕಿ ಅದ್ರ ಆಲ್ರೆಡಿ ಹುರಿದದ್ದಾವ್ರಿ, ಅದಕ್ಕೆ ಸ್ವಲ್ಪ ಬಿಸಿ ಮಾಡಿ ತೊಗೊಂಡು ಅಷ್ಟೇ ರೀ. ಏಲಕ್ಕಿಯನ್ನು ಕೊಟ್ಟಿಟ್ಕೋರಿ. ಆಮೇಲೆ ಏನು ಮಾಡಿದ್ರಿ ಅಂತಂದ್ರೆ ಪುಟಾಣಿ ಮತ್ತು ಶೇಂಗಾ ಒಂದ್ಸಲ ಮಿಕ್ಸರ್ ಜಾರ್ದಾಗ ಹಾಕಿ ಗರ್ರ ಅಣಸ್ರಿ. ತಿಳಿತಿರಲ್ಲ, ಇಷ್ಟು ದಮ್ ದಮ್ಮಾಗಿ ಸ್ವಲ್ಪ ತರಿ ತರಿಯಾಗಿ ಉಳಿಯುವಂಗೆ ನಾವು ಅದನ್ನು ಗರ್ರ ಅಣಿಸಿ ಪ್ಲೇಟ್ನಾಗ ಹಾಕೊಂಬಿಡ್ನು. ಉಳಿದಿದ್ದನ್ನು ನಾವು ಸೇರ್ಸೋಣರಿ ಇದಕ್ಕೆ. ಅದಕ್ಕೆ ಮೊದಲು ಏಲಕ್ಕಿ ಪುಡಿಯನ್ನು ಹಾಕಿರಿಲಿ. ಅದಾದ ನಂತರ ಬೆಲ್ಲ ಹಾಕೋಣರಿ. ಬೆಲ್ಲ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ನೀವು ಹಾಕಿರಿ. ಅದಾದ ನಂತರ ಒಣ ಕೊಬ್ಬರಿ ತುರಿಯನ್ನು ನೀವು ಹಾಕಿ ಬೆಲ್ಲ ಅದರ ಜೊತೆ ಮಿಕ್ಸ್ ಆಗುವಂಗೆ ಚಂದಂಗೆ ಅದನ್ನು ನೀವು ಕಲಿಸ್ಬೇಕ್ರಿ. ಈ ರೀತಿ ಕಲಿಸಿದಾದ ನಂತರ ಅದನ್ನು ಏನು ಮಾಡಿರಿ, ಬರೋಬ್ಬರಿಯಾಗಿ ಮಿಕ್ಸ್ ಆಗಲಿ ಅನ್ನೋ ಕಾರಣಕ್ಕೆ ಮಿಕ್ಸರ್ ಜಾರ್ದಾಗ ಹಾಕಿ ಉಲ್ಟಾರ ಒಂದು ಸಲ ರನ್ ಮಾಡಿಸಿ ನೀವು ತೊಗೊಂಡು ಬರ್ರಿ. ತಿಳಿತಿರಲ್ಲ, ಇಷ್ಟು ನೀವು ಮಾಡ್ಬೇಕ್ರಿ. ಇದನ್ನೆಲ್ಲ ತೊಗೊಂಡು ಬಂದ ಗೋಡಂಬಿ ಮತ್ತು ಒಣ ಕೊಬ್ಬರಿ ಇನ್ನೊಂದು ಸ್ವಲ್ಪ ಉಳ್ದೈತ್ರಲ್ಲ ಅಲ್ಲಿ ಹಾಕಿ ನೀವು ಇದನ್ನು ಮಿಕ್ಸ್ ಮಾಡ್ಬೇಕ್ರಿ. ಹಿಂಗೆ 2 ಸಲ ಆದ್ರೆ 3 ಸಲ ಹಾಕೊಂಡು ನೋಡ್ರಿ, ಬರೋಬ್ಬರಿಯಾಗಿ ಅದನ್ನು ಮಾಡ್ಕೊಂಡು ಮಿಕ್ಸ್ ಮಾಡಿ ಇಟ್ರಿ ಅಂತಂದ್ರೆ ಹೂರ್ಣ ಅಥವಾ ಸೂಸ್ಲು ರೆಡಿ. ಏಕದಮ್ ಪದ್ಧತಿಯಾಗಿ ಇದು ರೆಡಿ ಆಕೈತ್ರಿ. ನೀವು ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದ್ರಿ.
ಇನ್ನು ಅದನ್ನು ಯೂಸ್ ಮಾಡ್ಕೊಂಡು ನಾವು ಕರ್ಚಿಕಾಯಿ ಮಾಡೋಣ ಬರ್ರಿ. ಹಿಟ್ಟು ಆಗಲೇ ಏನು ನಾವು ರೆಸ್ಟ್ ಮಾಡಕ್ಕೆ ಬಿಟ್ಟಿದ್ರಲ್ಲ, ಅದನ್ನ ಏನು ಮಾಡೋಣಪ್ಪ ಅಂತಂದ್ರೆ ಸಣ್ಣ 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 ಉಳ್ಳಿ ಮಾಡ್ಕೊಂಡ ಇಟ್ಕೊಂಡು ಬಿಡ್ನೋರಿ. ಅಂದ್ರೆ ಕೆಲಸ ಈಸಿ ಆಗ್ತೈತಿ. ಒಮ್ಮೆ ಹಿಂಗೆ ಉಳ್ಳಿ ಮಾಡ್ಕೊಂಡ ಆಮೇಲೆ ಅದನ್ನು ಕೈಯಾಗಿ ಹಿಂಗೆ ತೊಗೊಂಡ ಪೇಡೆ ಮಾಡ್ಕೊಂಡು ನೀವು ಇಟ್ಕೊಂಡ್ಬಿಡ್ರಿ. ಆಮೇಲೆ ಇದನ್ನೆಲ್ಲ ಒಂದೊಂದು ಕಡೆ ಇಟ್ರಿ ಅಂತಂದ್ರೆ ಒಂದು ಇಬ್ಬರು ಅದು ಸೇರಿ ಕರ್ಚಿಕಾಯಿ ಮಾಡಾಕತ್ತಿದ್ರಿ ಅಂತಂದ್ರೆ ಕೆಲಸ ಭಾಳ ಜಲ್ದಿ ಜಲ್ದಿ ಆಗ್ತೈತೆ ರೀ. ಆಮೇಲೆ ಈ ಕಡೆ ಸ್ವಲ್ಪ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀವಿ. ಅದಾದ ನಂತರ ಇಲ್ಲಿ ನೋಡ್ಬೋದು ಒಂದೊಂದು ಉಳ್ಳಿಯನ್ನು ತೊಗೊಂಡ ನಾವು ಲಟ್ಟಿಸ್ಬೇಕ್ರಿ, ಈಗ ಎಲಿಗಳನ್ನು ಮಾಡ್ಕೊಳ್ಬೇಕ್ರಿ. ನಿಮ್ಗೆ ಅಕಸ್ಮಾತ್ ಮೈದಾ ಹಿಟ್ಟಿಂದ ಬ್ಯಾಡ್ರಿ ಅಂತಂದ್ರೆ ನಾವು ಗೋಧಿ ಹಿಟ್ಟಿಂದ ಈಗಾಗಲೇ ತೋರಿಸಿದ್ದೀವಿ, ನಮ್ಮ ಚಾನಲ್ದಾಗ ಐತಿ, ಹೋಗಿ ನೀವು ಚೆಕ್ ಮಾಡ್ಕೊಳ್ಬೋದು ರೀ. ಅದಾದ ನಂತರ ಈ ರೀತಿ ಎಲೆಗಳನ್ನ ನಾವು ಒಮ್ಮೆ ಎಲ್ಲನೂ ಲಟ್ಟಿಸಿ ಇಟ್ಕೊಳ್ಬೋದು ರೀ, ಅಥವಾ ಒಂದೊಂದು ಒಂದೊಂದು ಲಟ್ಟಿಸಿ ನಾವು ಕರ್ಚಿಕಾಯಿ ಮಾಡ್ತಂದ್ರೆ ಹಂಗೂ ಮಾಡ್ಬೋದು ರೀ. ನೋಡಿ, ಹಿಂಗೆ ಒಂದು ಎಲೆ ಲಟ್ಟಿಸಿದ್ರಿ, ಕರ್ಚಿಕಾಯಿ ಮಾಡೋ ಮಣಿ ಇತ್ತಂದ್ರೆ ಅದ್ರ ಹಾಕೋದು, ಹಾಕಿ ಒಂದು ಕಡೆ ಈ ಹೂರ್ಣ ಅಥವಾ ಏನು ಮಾಡಿದ್ರು ನೋಡ್ರಿ ನಾವು ಪೌಡ್ರ್, ಅದನ್ನು ತುಂಬೋದು, ತುಂಬಿ ಇನ್ನು ಕ್ಲೋಸ್ ಮಾಡೋದ್ರಿ. ತಿಳಿತಿರಲ್ಲ? ಕ್ಲೋಸ್ ಮಾಡೋಕ್ಕಿಂತ ಮೊದಲು ಏನು ಮಾಡಿರಿ, ಹಾಲು ತೊಗೊಂಡು ಹಿಂಗೆ ದಂಡಿಗೆ ಒಂದು ಈಟ ಹಚ್ಚಿರಿ ಅಂದ್ರೆ ಚೆನ್ನಾಗಿ ಅದು ಅಂಟ್ಕೊಂತೈತಿ, ಎಲ್ಲಿನೂ ಅದೇನು ಬಿಚ್ಚಂಗಿಲ್ಲ, ಬಾಯಿ ತೆರೆಯಂಗಿಲ್ಲ, ಏನಂತಾರೆ ನೋಡ್ರಿ, ಹಂಗೆ ಬರಬ್ಬರಿಯಾಗಿ ಬರ್ತೈತಿ. ಒಂದಂತ ಈ ಕರ್ಚಿಕಾಯಿ ಮಣಿಯಿಂದ ಮಾಡೋದ್ರಿ ಯಾಕ್ರಿ ಅಂತಂದ್ರೆ ಎಲ್ಲರೂ ಒಂದೇ ಸೈಜ್ ಕಾಣ್ತಾವತ್ತೆ ಮಾಡಾಕತ್ತೀವಿ. ಇಲ್ಲ ಕೈಲೇ ಮಾಡ್ತಂದ್ರೆ ಕೈಲನ ಆರಾಮಾಗಿ ನೀವು ಮಾಡ್ಕೊಳ್ಬೋದು ರೀ, ಮಣಿನ ಬೇಕು ಅಂತ ಏನೂ ಇಲ್ಲ. ಹಿಂಗೆ ಒಂದಿಟ್ಟು ಚಂದ ಕಾಣ್ತಾವು, ಒಂದೇ ಸೈಜ್ ಆಗ್ತಾವೆ ಅಂಥೇಳಿ ಈ ಕರ್ಜಿಕಾಯಿ ಮನೆ ಒಳಗೆ ನಿಮಗೆ ನಾವು ತೋರ್ಸಾಕತ್ತೀವಿ. ಕೈಯಿಂದ ಈಗಾಗಲೇ ಭಾಳ ಸಲ ತೋರಿಸ್ಬಿಟ್ಟಿದ್ದೇವೆ ರೀ. ಇನ್ನು ಉಳ್ದಿದ್ದು ಎಲ್ಲನೂ ಹಂಗೆ ಎಲಿಗಳನ್ನ ಒಂದು ಈಟ್ ಹಿಟ್ಟು ಹಚ್ಚಿ ಲಟ್ಟಿಸ್ಬೇಕಾಕೈತೆ ರೀ. ಅಂದ್ರೆ ಅದ ಉಳ್ಳಿನ ಲಟ್ಟಿಸೋದಕ್ಕೆ ಎಲಿ ಅಂತ ಕರಿತೀವಿ ಅಷ್ಟೇ ರೀ. ಅಷ್ಟಾದ ನಂತರ ಮತ್ತೆ ಸೇಮ್ ಇದೇ ಹೆಂಗೆ ನೀವು ಹೂರ್ಣ ತುಂಬಿದ್ರಲ್ಲ ಹಂಗೆ ಹೂರ್ಣ ತುಂಬಬೇಕು. ಆಮೇಲೆ ಬರೋಬ್ಬರಿಯಾಗಿ ಇದನ್ನು ಕ್ಲೋಸ್ ಮಾಡಿ ನೀವು ಎಣ್ಣೆ ಕರಿಯಾಕ ತೊಗೊಂಡು ಹೋಗ್ಬೇಕು. ಅಂದ್ರೆ ಎಲ್ಲ ಮುಗಿದ ಮೇಲೆ ಒಂದೊಂದು ಒಂದೊಂದು ಹೋಗಿ ಎಣ್ಣೆ ಕರಿಬೇಡ್ರಿ, ಮತ್ತೆ ಎಲ್ಲನೂ ಒಮ್ಮೆ ಪೂರ್ತಿ ಮುಗಿಸ್ರಿ. ಮುಗಿಸಿದಾದ್ಮೇಲೆ ಎಣ್ಣೆ ಕರಿಯಾಕ ತೊಗೊಂಡು ಹೋಗ್ರಿ. ಅಲ್ಲಿ ತನಕ ಏನು ಮಾಡಿರಿ ಅಂತಂದ್ರೆ ನೀವು ಒಂದೊಂದು ಒಂದೊಂದು ಆದ್ಮೇಲೆ ಒಂದು ಯಾವ್ದಾರ ಪರಾತ್ನ್ಯಾಗ ಅಥವಾ ಪ್ಲೇಟ್ನಾಗ ಹಾಕಿ ಮ್ಯಾಲ ಒಂದು ಬಟ್ಟೆಯಿಂದ ಕವರ್ ಮಾಡಿಬಿಟ್ರಿ. ಆಮೇಲೆ ಎಣ್ಣೆ ಕರಿಯಕ್ಕೆ ತೊಗೊಂಡು ಹೋಗೋಕೆ ಈಸಿ ಆಗ್ತೈತಿ. ಹಿಂಗೆ ನೀವು ಮಾಡ್ಕೊಳ್ಬೋದು ರೀ. ಎಲ್ಲ ಕರ್ಚಿಕಾಯಿಗಳನ್ನ ನೀವು ಇದೇ ರೀತಿ ಮಾಡ್ಕೊತೀರಿ ಅಂಥೇಳಿ ಅನ್ಕೊತೀವಿ. ಈಗ ಇನ್ನು ಮುಂದಕ್ಕೆ ನೋಡ್ರಿ, ಎಲ್ಲ ಹಿಂಗೆ ಆಗಿದಾವೆ. ಈಗ ನಮ್ಮ ಪದ್ಧತಿ ಎಟ್ಟಾಗ್ತಾವೋ ನೋಡ್ಕೊಂಡು ಅಟ್ಟು ಎಲ್ಲನೂ ಚೆನ್ನಾಗಿ ಮಾಡಿರಿ. ಮುಂದಕ್ಕೆ ಎಣ್ಣೆ ಚಲೋ ತನಕ ಕಾಯಕ್ಕೆ ಇಡ್ರಿ. ಎಣ್ಣೆ ಕಾದಿರಬೇಕು. ಕಾದಾದ್ಮೇಲೆ ಇವು ನಾವು ಒಂದೊಂದು ಒಂದೊಂದು ಎಣ್ಣೆ ಒಳಗೆ ಕರಿಯಾಕ ನಾವು ಬಿಡ್ಬೇಕ್ರಿ. ಫಸ್ಟಿಗೆ ಒಂದ್ಸಲ ಒಂದ ಬಿಟ್ಟು ನೋಡ್ರಿ ಹೆಂಗೆ ಬರ್ತೈತೋ ಅಂಥೇಳಿ ನಿಮಗೆ ಗೊತ್ತಾಗ್ತೈತಿ. ಆಮೇಲೆ ಬರೋಬ್ಬರಿಯಾಗಿ ಎಲ್ಲ ಆಗ್ತಿರ್ತಾವೆ. ಅವಾಗ ನೀವು ಉಳ್ದಿದ್ದನ್ನು ಬಿಡೋಕೆ ಸ್ಟಾರ್ಟ್ ಮಾಡಿ. ಹಿಂಗೆ ಮಾಡಿದ್ರಿ ಅಂತಂದ್ರೆ ಅತಿ ಸರಳವಾಗಿ ನೀವು ಕರ್ಚಿಕಾಯಿಗಳನ್ನ, ಅದು ಬೆಲ್ಲ ಹಾಕಿ ಮಾಡಿರುವಂತಹ ಕರ್ಚಿಕಾಯಿ ರೀ. ಭಾಳ ಜನ ಕೇಳ್ತೀರಿ, ಒಬ್ಬೊಬ್ರು ಸಕ್ಕರೆ ವಾಲಿ ನಾವು ಬೆಲ್ಲದನ್ನ ತೋರಿಸ್ರಿ ಅಂದಾಗ ನಾವು ಆ ತೋರಿಸ್ತೀವಿ ಅಂತ ಹೇಳಿದ್ವಿ. ಈಗ ನೀವು ನೋಡ್ಬೋದು ಮುಂದೆ ಐತಿ, ಅತಿ ಸುಲಭವಾಗಿ ಮಾಡಿ ತೋರಿಸಿದ್ವಿ. ಮತ್ತು ಹೂರ್ಣ ನೀವು ಹಂಗೆ ತೆಗೆದಿಟ್ಕೊಂಡು ಯಾವಾಗ ಬೇಕೋ ಆವಾಗ ಮಾಡ್ಕೊಳ್ಬೋದು ರೀ. ಏಕದಮ್ ಪದ್ಧ ಸರಿಯಾಗಿ ಮಾಡ್ಕೊಳ್ಬೋದು ರೀ, ಹಂಗೆ ಹಿಂಗೆ ಅಲ್ರಿ. ಆಮೇಲೆ ಎಣ್ಣೆ ಕರೆದಾಗ ಚೆನ್ನಾಗಿ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಮಾಡೋದು. ಆಮೇಲೆ ನೀವು ಹಿಂಗೆ ತೆಗೆದು ಬಿಡೋದು ರೀ. ತಿಳಿತಿಲ್ಲ? ಏಕದಮ್ ಪದ್ಧ ಸರಿ, ಏಕದಮ್ ಮಸ್ತ್ ಲುಕ್ ಅದಕ್ಕೊಂದು ಬರ್ತತಿ. ಮತ್ತು ಟೇಸ್ಟ್ದಾಗೂ ಅಟ್ಟ ಚಲೋ ಇರ್ತಾವ್ರಿ. ಚಂದಂಗೆ ಉಬ್ಬಿ ಬಂದಿರ್ತಾವೆ. ಆದ್ರೆ ನೋಡ್ಬೋದು ನೀವು, ಎಲ್ಲಿನೂ ಅವು ಒಡೆಯಂಗಿಲ್ಲ ರೀ. ಆಮೇಲೆ ಎಲ್ಲಿನೂ ಬಾಯದು ತೆರೆಯಂಗಿಲ್ಲ. ಯಾಕಂದ್ರೆ ಹಾಲು ಹಚ್ಚಿ ನಾವು ಕರೆಕ್ಟಾಗಿ ಅದನ್ನು ಕ್ಲೋಸ್ ಮಾಡಿದ್ದೀವಿ. ಹಿಂಗೆ ನೀವು ಮಾಡ್ಕೊಳ್ಬೇಕಾಕೈತ್ರಿ. ಎಲ್ಲ ಕರ್ಚಿಕಾಯಿಗಳನ್ನ ನೀವು ಇದೇ ರೀತಿ ಮಾಡ್ಕೊಳ್ಬೇಕ್ರಿ. ಆಮೇಲೆ ನಿಮಗೆ ಹಬ್ಬದ ಅಡುಗೆಗಳು ಅಥವಾ ದೀಪಾವಳಿ ದಸರಾಕ್ಕೆ ಏನೇನು ಬೇಕಾಗ್ತಾವ್ರಲ್ಲ, ಅವ ಈಗಾಗಲೇ ನಮ್ಮ ಚಾನಲ್ದಾಗ ಅದಾವ. ನಿಮ್ಗೆ ಯಾವ ರೆಸಿಪಿ ಬೇಕಾಗತ್ತಲ್ಲ ಅದನ್ನು ಟೈಪ್ ಮಾಡಿ ಅದ್ರ ಮುಂದೆ Saviruchiya sobagu ಅಂತ ಹೇಳಿ ನೀವು ಯೂಟ್ಯೂಬ್ದಾಗ ಕೊಟ್ಟಿರಿ ಅಂತಂದ್ರೆ ನಿಮಗೆ ತೊಗೊಂಬಂದು ತೋರಿಸ್ತೈತಿ. ನೀವು ಅದನ್ನು ನೋಡಿ ಟ್ರೈ ಮಾಡ್ಬೋದು ರೀ. ಹಂಗೆ ನಮ್ಮ ಚಾನಲ್ಗೆ ನೀವೇನ್ರಿ ಹೊಸಬರಾಗಿದ್ರೆ ತಪ್ಪಲಾರ್ದ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿರಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳ್ರಿ ಅನ್ನೋದು ನಮ್ಮ ಒಂದು ಕೋರಿಕೆ. ಅದಾದ ನಂತರ ಈಗ ನೋಡ್ಬೋದ್ರಿ, ಬರೋಬ್ಬರಿಯಾಗಿ ನಾವು ಎಲ್ಲ ಕರ್ಚಿಕಾಯಿಗಳನ್ನ ಮಾಡಿದ್ದೀವಿ. ಎಲ್ಲ ಗುಂಡು ಗುಂಡ ಅಂದ್ರೆ ದಪ್ಪ ದಪ್ಪ ಹಿಂಗೆ ಉಬ್ಬಿ ಚಂದ ಕಾಣತ್ತಾವು ನೋಡೋಕೆ. ಸಣ್ಣ ಸಣ್ಣ ಮಸ್ತ್ ಕಾಣ್ತಾವ್ರಿ, ಒಂದೇ ಸೈಜನು ಕಾಣಕತ್ತಾವ ಎಲ್ಲನೂ. ಅಂದ್ರೆ ಹಿಂಗೆ ನೀವು ಮಾಡ್ಕೋತೀರಿ ಅಂತೇಳಿ ಅನ್ಕೊಂತೀವ್ರಿ. ಹಂಗಾದ್ರೆ ನಿಮ್ಗೆ ಇಷ್ಟ ಆಗಿದ್ರೆ, ಆಮೇಲೆ ನಿಮ್ಗೆ ಈ ಒಂದು ಕರ್ಚಿಕಾಯಿ ಮಾಡಿದ ಮೇಲೆ ಪಸಂದ್ ಬಂದ್ರೆ ನಮ್ಮ ಕಮೆಂಟ್ ಸೆಕ್ಷನ್ನಾಗ ಬಂದು ಹೇಳ್ರಿ ಅಂತ ಹೇಳ್ತಾ, ಇದು Saviruchiya sobagu ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.